ಗಣಪತಿ ಕೇಳಿದ್ರಂತ, ಮಾರಾಯ ಬರ್ತಿ ಇರೋದು 5 ದಿನ ಇರ್ತಿ, ಎಷ್ಟು ಮಜಾ ಎಷ್ಟು ಖುಷಿ ಖುಷಿಯಾಗಿರ್ತಿ ಅಂತ ಕೇಳಿದ್ರಂತ. ಅವಾಗ ಗಣಪತಿ ಉತ್ತರ ಕೊಟ್ಟತ್ತ, ಮಾರಾಯ ನಾ 5 ದಿವಸ ಇರಲಿ, ಬೇಕಂದ್ರೆ 11 ದಿವಸ ಇರಲಿ, ಯಾಕೆ ನಾ ಮಸ್ತ್ ಇರ್ತೀನಂದ್ರೆ ಯಾರ ನನ್ನ ಹೊತ್ತು ಮೆರೆಸ್ತಾರ ಅವ್ರು ಒಂದಿನ ಒಯ್ದು ಒಗಿತಾರ ಅಂತ ಗೊತ್ತದ, ಅದಕ್ಕಾಗಿ ನಾ ಮಸ್ತ್ ಇರ್ತೀನಿ. ಯಾರು ನನ್ನ ಒಂದಿನ ಹೊತ್ತು ಮೆರೆಸ್ತಾರೋ ಅವ್ರು ಒಂದಿನ ಒಯ್ದು ಒಗಿತಾರಂತ ಗೊತ್ತದ, ಅದಕ್ಕಾಗಿ ಮಸ್ತ್ ಇರ್ತೀನಿ. ಹಂಗೆ ಮನುಷ್ಯ ಹುಟ್ಟಿದ್ದು ಒಮ್ಮೆ ಸಾಯ್ತದ, ಕಟ್ಟುದ್ದೊಮ್ಮೆ ಬೀಳ್ತದ, ಕೂಡಿದ್ದೊಮ್ಮೆ ಅಗಲ್ತದ. ಇರುವುದರೊಳಗಾಗಿ ಜೀವನದೊಳಗೆ ನಾ ಹೆಂಗೆ ಬದುಕಬೇಕು, ನಾ ಹೆಂಗೆ ಇರಬೇಕು, ಇದು ತಿಳ್ಕೊಳ್ಳೋದು ಭಾಳ ಮುಖ್ಯ. ಈಗ ನೋಡ್ರಿ, ನಿಮ್ಮ ಮನೆ ಮುಂದೆ ಒಂದು ಹೂವಿನ ಗಿಡ ಹಚ್ಚಿರಿ, ಹೂವು ಮುಂಜಾನೆ ಸೂರ್ಯ ಉದಯ ಆಗೋದ್ರೊಳಗಾಗಿ ಅದು ಅರಳುತ್ತದ, ಸೂರ್ಯ ಮುಣುಗುದ್ರೊಳಗಾಗಿ ಅದು ಮತ್ತೆ ಬಾಡಿ ಬಿಡ್ತದ. 12 ತಾಸಿನೊಳಗೆ ಹೂವು. ಅಂಥ ಹೂವು ಇಲ್ಲಿ ಅದಲ್ಲ, ಇದು ಮಲ್ಲಿಗೆ ಹೂವು, ಇದು 12 ತಾಸಿನೊಳಗೆ ಬಾಡ್ತದ. ಒಮ್ಮೆ ಅರಳಿದ ಹೂವು ಬಾಡೋದ್ರೊಳಗಾಗಿ ಮಹಾತ್ಮರ ಪಾದಕ್ಕಾಗಲಿ, ಆ ಮಹಾತ್ಮರ ಕೊಳ್ಳಾಗಲಿ, ಆ ದೇವ್ರ ಪಾದಕ್ಕಾಗಲಿ, ದೇವ್ರ ಕೊಳ್ಳಾಗಲಿ ಬಿದ್ದ 12 ತಾಸಿನೊಳಗೆ ಅರಳಿ ಬಾಡುವಂಥ ಹೂವು ಮಹಾತ್ಮರ ಪಾದಕ್ಕೆ ಬಿದ್ದು ತನ್ನ ಜನ್ಮ ಸಫಲ ಮಾಡ್ಕೋದ. ಆತ್ಮೀ ಬಂಧುಗಳೇ, ಬಹುತೇಕ ಭಗವಂತ ನಮಗೆ 100 ವರ್ಷ ಭವಿಷ್ಯ ಕೊಟ್ಟಾನ, ನಾವ್ಯಾಕೆ ಅವನ ಪಾದಕ್ಕೆ ಬಿದ್ದು ಅವನ ಸೇವಾ ಮಾಡಿ ಜನ್ಮ ಪವಿತ್ರ ಮಾಡ್ಕೋಬಾರ್ದು? ಇಲ್ಲ ಇಲ್ಲ, ನಮ್ಗೆ ಆ ಮನಸ್ಸೇ ಇಲ್ಲ. ಬಹುತೇಕ ನಮ್ಮ ಇಲ್ಲಿ ಇದು 4 ಅಂತಸ್ತು ಬಿಲ್ಡಿಂಗ್ ಕಟ್ಸ್ಯಾರ ಇವರು ಗೌಡ್ರು. ಬಹುತೇಕ ನೆರೆ ಮನೆ ಅವನಿಗೆ 5 ಅಂತಸ್ತು ಕಟ್ಟಿಸ್ಬೇಕ ನಾವು ಅಲ್ಲಿವ ಆ ಮಗಂದು ಒಂದು ಅಂತಸ್ತು ಯಾವಾಗ ತೆಳಗಿಳಿಸ್ಲತ್ತ ನೀವು. ಯಾಕೆ ಇವನ ಮನಸ್ಸು ಸಮಾಧಾನ ಇಲ್ಲ. ಕಡೆಗೆ ನಿಂಬಿಕೆಯರೇ ಮಂತ್ರಿಸಿ ಹೋಗಿ ಮಕ್ಕಳು ಹುಟ್ಟಿ ಕೂತಾರೆ. ಎಷ್ಟು ಮಜೆ ಅದಲ್ಲ. ಹಾಂ ನೋಡ್ರಿ ನೀವು, ಏಕೋಚಿತ್ತ ಸೂರ್ಯ ಹೊಂಟು ಸೂರ್ಯ ಮುಳುಗುದ್ರೊಳಗಾಗಿ ಬಾಡುವಂಥ ಹೂವು ಮಹಾತ್ಮರ ಕೊಳ್ಳಾಗ ದೇವ್ರ ಕೊಳ್ಳಾಗ ಬಿದ್ದು ತನ್ನ ಜನ್ಮ ಸಫಲ ಮಾಡ್ಕೋತದಪ್ಪ. ಭಗವಂತ ನಿನಗೆ 100 ವರ್ಷ ಭವಿಷ್ಯ ಕೊಟ್ಟಾನಂದ್ರೆ ನೀ ಭಗವಂತನ ಸೇವಾ ಮಾಡಿ ನಿನ್ನ ಜನ್ಮ ಯಾಕೆ ಸ್ವಾರ್ಥಕತೆ ಮಾಡ್ಕೋಬಾರ್ದು ಅಂತ ಮಹಾತ್ಮರು ಈ ಮಾನವ ಕುಲಕ್ಕೆ ಪ್ರಶ್ನೆ ಮಾಡ್ತಾರೆ. ಇದು ಹೂವು ಅಷ್ಟೇ ಅಲ್ಲ, ಜೀವನದಲ್ಲಿ ಇನ್ನೂ ಪ್ರಾಣಿಗಳು ನೋಡ್ರಿ, ಪ್ರಾಣಿಗಳು ಕೂಡ ಎಷ್ಟು ಅನನ್ಯವಾಗಿ ಬದುಕಿ, ಒಂದು ನಾಯಿ ಆಗಲಿ ಒಂದು ಆಕಳಾಗಲಿ, ಪ್ರತಿಯೊಂದು ನೋಡಬೇಕು ನೀವು ಜೀವನದಲ್ಲಿ ಹೆಂಗದ. ಮನುಷ್ಯನಕ್ಕಿಂತಲೂ ಪ್ರಾಣಿಗಳು ಎಷ್ಟು ಅನನ್ಯವಾಗಿ ಬದುಕ್ತಾವೆ. ಅವಕ್ಕೆ ಮುಂದಿನ ಎಚ್ಚರಿಲ್ಲ, ಹಿಂದಿನ ಅರಿವಿಲ್ಲ, ಜೀವನದೊಳಗಿಂದು ಇವತ್ತಿಂದ ಇವತ್ತಿಂದ ಅಟ್ಟೇ ವಿಚಾರ ಮಾಡಿ ತಿಂದು ಉಂಡು ಬದುಕ್ತಾವೆ. ಮತ್ತು ಅಂಥ ಪ್ರಾಣಿಗಳು ನೋಡ್ರಿ ನಾವು ಬದುಕು ಮಾಡ್ಬೇಕಲ್ರಿ.
ತಿಳ್ಕೊಂಡು ಹೋಗೋದದ. ಯಾಕೆ ಈ ಮನುಷ್ಯ ಪದೇ ಪದೇ ಇದಕ್ಕೆ ಮಹಾತ್ಮರು ಶರಣರು ಉಪದೇಶ ಮಾಡ್ತಾರಂದ್ರೆ, ನೀನು ಜೀವನದೊಳಗೆ ಕತ್ತಲೆ ಒಳಗಿಂದ ಬೆಳಕಿಗೆ ಬರಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಮಹಾತ್ಮರು ಇದಕ್ಕೆ ಪದೇ ಪದೇ ಎಚ್ಚರ ನೀಡ್ತಾ ಇದ್ದಾರೆ. ಅದಕ್ಕಾಗಿಯೇ ಈ ವಿಷಯ 3 ದಿವಸಗಳ, ಇವತ್ತು ಮೂರನೇ ದಿವಸದ ಪ್ರವಚನ. ಇದು ಪ್ರವಚನದ ವಿಷಯ ಏನು ಅಂತ ಕೇಳಿದರೆ, 3 ದಿವಸ ಐತಿ ಇದು ನಡೆದು. ಏನು ನಡೆದ್ರಿ ಗವಾಯಿಗಳ? ಗವಾಯಿಗಳು ಬರ್ಚಾಕ ಊಟ ಹಾಕಲ್ಕತ್ತಾರ ತುಂಗಳ ಗ್ರಾಮದೊಳಗೆ ನಮ್ಮ ಭಕ್ತರು. ಹೊಡ್ತಾ ಹೊಡೆದು ಅವರು ನಿದ್ದೆ ಮಾಡ್ತಾರೆ, ಯಾನ್ ಎಚ್ಚರ ಇಲ್ಲಿ. ಏನು ಅಂತ ಕೇಳಿದ್ರೆ ವಿಷಯ ಹರಪೂಜ ಗುರು ಸೇವೆ. ಎಂತ ಯಾಕೆ ಈ ವಿಷಯ ಇಟ್ಟೆವಂದ್ರೆ, ಜೀವನದೊಳಗೆ ಇದರಿಂದ ಎಲ್ಲನೂ ಮನುಷ್ಯಗೆ ತಿಳುವಳಿಕೆ ಬರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡೆ ಹರಪೂಜೆ ಗುರು ಸೇವೆ ಇದನ್ನ ಇಟ್ಟುಕೊಂಡು ಬಂದೆವು. ನಿನ್ನೆ ವಿಷಯ ಎಲ್ಲಿಗೆ ಬಿಟ್ಟೇವ್ರಿ ಅಜ್ಜ? ಯಾನ ಗಂಟು ಬಿದ್ದೀವ ಸುಳಿ ಮಗ ತಾನು. ನಿನ್ನೆ ವಿಷಯ ಎಲ್ಲಿಗೆ ಬಿಟ್ಟೆವಂದ್ರೆ ಗುರು ಸೇವಾ. ಗುರು ಸೇವಾ ಎಲ್ಲಿಗೆ ಬಿಟ್ಟೆವಂದ್ರೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಲಚ್ಚಾಣ ಸಿದ್ಧಲಿಂಗನ ಹತ್ತಿರ ಗುರುದೀಕ್ಷೆ ಪಡ್ಕೊಲ್ಲಕ್ಕ ಬಂದಾರ. ಅವಾಗ ಗುರು ಹೇಳ್ತಾನ, ಬಂದವರಿಗೆಲ್ಲ ದೀಕ್ಷೆ ಕೊಟ್ಟು ಕಳಿಸ್ಲಿಕ್ಕಿದೇನ ಕಾಯಿಪಲ್ಯ ಬಾಜಾರ ಮಾಡಿ ಏನು, ಬಾಜಾರದೊಳಗಿನ ಕಾಯಿಪಲ್ಯ ಮಾಡಿ ಏನು, ಬಂದಾಗ ಯಾರು ಬರ್ತಾರ ಅವ್ರಿಗೆ ರೊಕ್ಕ ಕೊಡೋಣ ನೀಡಿ ಹಚ್ಕೊಡ್ಲಕ್ಕ ಹಂಗಿಲ್ಲ, ನಿನ್ನ ಭಕ್ತಿ ಪರೀಕ್ಷೆ ಮಾಡಿ ನಿನ್ನ ದೀಕ್ಷೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ತಿಳಿಸಿಕೊಂಡು ಗುರುಗಳು ಅವಾಗ ಶಿಷ್ಯನಿಗೆ ಏನು ಕೊಟ್ಟಾರ, ಒಂದು ಕೊಡ್ಲಿ ಒಂದು ಬೊಗೋಣಿ ಕೊಟ್ಟು ಕಳ್ಳಿ ಕಡಿಲಕ್ಕೆ ಹಚ್ಚಾರ. ದಿನನಿತ್ಯ 1 ರೂಪಾಯಿ ಕೊಡ್ಲಕತ್ತಾರ. ಅದೇ 1 ರೂಪಾಯಿ ತಗೊಂಡು ಅರಿಕೇರಿ ಸಿದ್ದಪ್ಪ ಊರಾಗ ಹೋಗಿ ಅಕ್ಕಿ ತಂದು ಕುದ್ದುಸಿ ತನ್ನ ಗುರುವಿಗೆ ಇಟ್ಟು ಉಣಸ್ಲಕತ್ತಾನ, ತಾನು ಇಟ್ಟು ಉಳ್ಳಕತ್ತಾನ ದಿನನಿತ್ಯ. ಅವಾಗ ಒಂದು ದಿನ ಗುರು ಸಿದ್ಧಲಿಂಗ ವಿಚಾರ ಮಾಡದ, ಅಲ್ಲ ಸಿದ್ದಪ್ಪಗ ನಾನರೇ 1 ರೂಪಾಯಿ ಕೊಡ್ತೀನಿ, ದಿನನಿತ್ಯ ತಗೊಂಡು ಹೋಗ್ತಾನ, ಅಕ್ಕಿ ತರ್ತಾನ, ಅದೇ ಅಕ್ಕಿ ತಗೊಂಡು ಬಂದು ಆ ಕುದಿಸಿ ನನಗಿಟ್ಟು ಉಣಿಸ್ತಾನ, ತಾಯಿಟ್ಟು ಉಳ್ಳಕತ್ತಾನ, ಹಿಂಗೆ ಎಷ್ಟೋ ದಿನ ಮಾಡ್ಲಕತ್ತಾನ, ಇದು ಎಷ್ಟೋ ದಿನ ಹಿಂಗ ನಡೆದದ, ಇದು ಶಿಷ್ಯನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಲಚ್ಚಾಣ ಸಿದ್ಧಲಿಂಗ ಮಹಾರಾಜ 1 ರೂಪಾಯಿ ಅಕ್ಕಿ ತಗೊಂಡು ಬಾ ಅಂತೇಳಿ ಮುಂಜಾನೆ ಎದ್ದು ಅರಕೇರಿ ಸಿದ್ದಪ್ಪನ ಕೈಯಾಗ ಕೊಟ್ಟಾನ. ಇವ 1 ರೂಪಾಯಿ ತಗೊಂಡು ಊರಾಗ ಅಕ್ಕಿ ತರ್ಲಕ್ಕ ನಡೆದಾನ. ಸಿದ್ಧಲಿಂಗ ಭಿಕ್ಷುಕ ರೂಪದೊಳಗೆ ಜೋಳಿಗೆ ಹಿಡ್ಕೊಂಡು ನಡುದಾರ್ಯಾಗ ಬಂದ ನಿತ್ತಾನ. ಎಲ್ಲಿ ಬಂದಾನ? ನಡುದಾರ್ಯಾಗ ಬಂದ ನಿತ್ತಾನ. ನಡುದಾರ್ಯಾಗ ಬಂದ ನಿತ್ತು ಭಿಕ್ಷಾಂದೇಯಿ ಅಂದ. ಅವಾಗ ಇವ ಸಿದ್ದಪ್ಪ ತಾನ, ಅಪ್ಪ ನಾನು ಒಬ್ಬ ಗುರುವಿನಂತೇಳಿ ಆಳಾಗಿ ದುಡಿಲಕತ್ತೀನಿ, ನಾನು ಗುರು ನನಗೆ 1 ರೂಪಾಯಿ ಕೊಡ್ತಾನ, ಅದೇ ಊರಾಗ ಹೋಗಿ ಅಕ್ಕಿ ತೊಗೊಂಡು ಬಂದು ನಾನು ನನ್ನ ಗುರುವಿಗಿಟ್ಟು ಉಣಿಸ್ತೀನಿ, ನಾನು ಇಟ್ಟು ಉಳ್ಳಾಕತ್ತೀನಿ, ಮತ್ತು ನನ್ನ ಬಲ್ಯರೇ ಏನೂ ಇಲ್ಲ, ನಾನು ಗುರು ಕೊಟ್ಟಿದ್ದು 1 ರೂಪಾಯಿ ಅದ, ಮತ್ತು ನಿನಗರೆ ನಾ ಹ್ಯಾಂಗಿಲ್ಲ ಅಲ್ಲಿ ತಗೋ ಇದೊಂದು ರೂಪಾಯಿ ಅಂತೇಳಿ ಆ ಜೋಳಿಗೆ ಒಳಗೆ ನೀಡ್ದ. ಆ ಜೋಳಿಗೆ ಒಳಗೆ ನೀಡ್ದ. ಅವಾಗ ಇವ 1 ರೂಪಾಯಿ ತಗೊಂಡು ಹೋದ. ಅವಾಗ ಇವ ಸಿದ್ದಪ್ಪಂದ, ಗುರು ಕೊಟ್ಟಿದ್ದು 1 ರೂಪಾಯಿ ಅರೇ ನಾನು ಇನ್ನೊಬ್ಬ ಭಿಕ್ಷುಕಗೆ ನೀಡ್ದ, ಕರೆ ನಾ ಹೆಂಗೆ ಮಾಡಬೇಕು ಇನ್ನು ಅಂತೇಳಿ ವಿಚಾರ ಮಾಡಿಕೊಂಡು ಇವತ್ತು ಉಪವಾಸ ಬಿದ್ದರೆ ಬೀಳಿ ನಡಿ ಅನ್ಕೋತ ದಾರಿಗೆ ಹೊಂಟ ಹಾಯ್ದು ಹೊಂಟಿದ್ದ. ಹೋಗು ಎಳೆದಾಗ ಒಂದು ನಾಯಿ ಸತ್ತು ಬಿದ್ದಿತ್ತು. ಅದು ಸತ್ತು 3 ದಿನ ಆಗಿತ್ತು. ನಾಯಿ ಅದು ಬಾತು, ಅದರ ಹೊಟ್ಟೆ ಒಡೆದು ಹೊಟ್ಟೆ ತುಂಬ ಹುಳ ಬಿದ್ದಿದ್ದು. ಅದೇ ಹುಳ ಇವತ್ತಿಲ್ಲೇ ಕೆಲಸ ಆಗ್ತದ ತಿಳ್ಕೊಂಡು ಅರಕೇರಿ ಸಿದ್ದಪ್ಪ ಮಹಾರಾಜ ತನ್ನ ಹೆಗಲ ಮ್ಯಾಲಿನ ಶಲ್ಯ ಹಾಸಿ ನಾಯಿ ಹೊಟ್ಟೆಯಾಗಿನ ಹುಳ ಎಲ್ಲ ಗ್ವಾಳೆ ಮಾಡ್ಕೊಂಡು ಟಾವಲ್ದಾಗ ಕಟ್ಕೊಂಡ. ಟಾವಲ್ದಾಗ ಕಟ್ಕೊಂಡ. ಕಟ್ಕೊಂಡು ಎಲ್ಲಿಗೆ ಬಂದ ಅಂತ ಕೇಳಿದ್ರೆ, ತಾ ಎಲ್ಲಿ ದಿನನಿತ್ಯ ಅಡಿಗೆ ಮಾಡ್ತಿದ್ದಲ್ಲ ಅಲ್ಲಿಗೆ ಬಂದ. ಬಂದು ಅದೇ ಹುಳ ಎಲ್ಲ ನೀರಾಗ ತೊಳೆದು ಬೋಗೋಣಿ ಒಳಗ ಹಾಕಿ ಕುದಿಸಿದರ ಹುಳ ಹೋಗಿ ಅಕ್ಕಿ ಅನ್ನದ ಭಾನಾಗಿತ್ತಂತ. ಆತ್ಮೀಯ ಬಂಧುಗಳೇ, ಭಾನಾಗಿತ್ತು. ಅವಾಗ ಗುರುವಿ ಕರಿತಾನ ಸಿದ್ಧಲಿಂಗಗ, ಅಪ್ಪ ಗುರುನಾಥ ಬಾ ತಂದೆ ಊಟ ಮಾಡು ನಂದಾಗ ಗುರು ಬಂದ. ಗುರುವಿಗೆ ಒಂದು ಅಗಲ ಮಾರಿ ಮುಂದಿಟ್ಟ. ಅವಾಗ ಗುರು ತಗೋಯಪ್ಪ ನೀ ಪ್ರಸಾದ ಮಾಡಂದ. ಯಪ್ಪ ನೀ ಮೊದಲು ಒಂದು ತುತ್ತು ಬಾಯಾಗ ಹಾಕೋ, ಹಿಂದ್ರಗಡಿ ನಾವು ಉಣ್ತೀನಂದ. ಗುರು ಉಳ್ಳಕ್ಕೆ ಚಾಲು ಮಾಡ್ದ, ಇವನು ಉಳ್ಳಕತ್ತ. ಅವಾಗ ಗುರುಗಳು ಏನು ಅನ್ಬೇಕು ಅವ್ರು, ಏನು ಅನ್ಬೇಕು? ಅಪ್ಪ ಸಿದ್ದಪ್ಪ, ದಿನನಿತ್ಯ ಅಕ್ಕಿ ತರ್ತಿದ್ದಿ, ಅವು ಭಾಳ ಸುಮಾರು ಇದ್ದಂಗೆ ಕಾಣಿಸ್ತಾವ, ರುಚಿ ಹತ್ತಿಲ್ಲ ಮಗನ, ಇವತ್ತೇನು ತಂದಿಯಲ್ಲ ಇಂಥ ಅಕ್ಕಿ ದಿನ ತಗೊಂಬ ಅಂದ್ರಂತ ಗುರುಗಳು. ಏನಂದ್ರಂತ್ರಿ? ದಿನ ತರೋ ಅಕ್ಕಿ ಸ್ವಾದ ಹತ್ತಿದ್ದಿಲ್ಲ, ಇವತ್ತೇನು ತಂದಿಯಲ್ಲ ನೀ ಅಕ್ಕಿ, ಇಂಥ ಅಕ್ಕಿ ದಿನ ತೊಗೊಂಡು ಬಾ ಅಂದ್ರಂತ. ಇಂಥ ಅಕ್ಕಿ ಸಿಗ್ತಾವೇನ್ರಿ ದಿನ? ಇಲ್ಲ, ಇಲ್ಲ. ಅವಾಗ ಗುರುಗಳು, ಸಿದ್ಧಲಿಂಗ ಗುರುಗಳು ತಿಳ್ಕೊಂಡ್ರು, ಮಗನ ನಿನ್ನ ಭಕ್ತಿ ಹಣ್ಣಾಯಿತು, ಬಾ ಈ ಕಡೆ ಅಂತೇಳಿ ತಿಳ್ಕೊಂಡು ಒಳ್ಳೆ ರೇವತಿ ನಕ್ಷತ್ರ ನೋಡಿ ಆ ಅರಿಕೇರಿ ಸಿದ್ದಪ್ಪಗ ತಲೆ ಮ್ಯಾಲ ವರದ ಹಸ್ತಿಟ್ಟು ಅವನಿಗೆ ಗುರು ದೀಕ್ಷೆ ಕೊಟ್ರಂತ. ಹೆಂಗ ಗುರು ದೀಕ್ಷೆ ಕೊಟ್ಟರು, ಅದು ಹೆಂಗ ಇನ್ನು ಮುಂದೆ ವಿಷಯ ಕಡೆ ಹೋಗುವುದದ. ಗವಾಯಿಗಳು ಒಂದು ಪದ್ಯ ಹಾಡೋದು.
ಗುರುವಿನ ಕರುಣೆ ಬೇಕಿದ್ದರೇನು ಗುಲಾಮನಾಗಲೇಬೇಕು, ಆ ಗುರುವಿನ ಕರುಣೆ ಬೇಕಿದ್ದರೇನು, ಗುಲಾಮನಾಗಲೇಬೇಕು.
ಹೌದು.
ನಿನ್ನ ಭಕ್ತಿಗೆ ಮೆಚ್ಚಿ ಗುರು ಸಿದ್ಧಲಿಂಗ, ನಿನ್ನ ಭಕ್ತಿಗೆ ಮೆಚ್ಚಿ ಗುರು ಸಿದ್ಧಲಿಂಗ, ನಗು ನಗುತ್ತಿರಬೇಕು. ಗುರುವಿನ ಕರುಣೆ
ಬೇಕಿದ್ದರೇನು,
ಗುಲಾಮನಾಗಲೇಬೇಕು.
ಹೌದು.